ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ರಾಯರ ಮಠಕ್ಕೆ ನಾವು ಹೋದಾಗ ಎಷ್ಟು ಪ್ರದಕ್ಷಿಣೆಗಳನ್ನ ಮಾಡಬೇಕು, ಯಾವ್ಯಾವ ಪ್ರದಕ್ಷಿಣೆಗೆ ಯಾವೆಲ್ಲ ಫಲಗಳು ಸಿಗುತ್ತೆ, ಈ ಪ್ರದಕ್ಷಿಣೆ ಪ್ರತಿಯೊಂದು ಪ್ರದಕ್ಷಿಣೆ ಅಂದ್ರೆ ಪ್ರತಿಯೊಂದು ಪ್ರದಕ್ಷಿಣೆಗೂ ಕೂಡ ತನ್ನದೇ ಆದಂಥ ಒಂದು ಮಹತ್ವ ಇರುತ್ತೆ, ತನ್ನದೇ ಆದಂಥ ಒಂದು ಶಕ್ತಿ ಇರುತ್ತೆ, ತನ್ನದೇ ಆದಂಥ ಒಂದು ವಿಶೇಷತೆ ಇರುತ್ತೆ. ಅದರಲ್ಲಿ ರಾಯರ ಮಠಕ್ಕೆ ಹೋದಾಗ ನಾವೇನು ಮೊದಲನೇ ಒಂದು ಪ್ರದಕ್ಷಿಣೆಯನ್ನು ಮಾಡ್ತೀವಲ್ಲ, ಆ ಪ್ರದಕ್ಷಿಣೆ ಅನ್ನುವಂಥದ್ದು ಬ್ರಹ್ಮಹತ್ಯೆ ದೋಷದಿಂದ ನಮಗೆ ಪರಿಹಾರ ಕೊಡುತ್ತೆ. ಅಂದ್ರೆ ಬ್ರಹ್ಮಹತ್ಯೆ ದೋಷ ಅಂತ ಏನ್ ಹೇಳ್ತಾರಲ್ಲ, ಅದು ಮೊದಲನೇ ಪ್ರದಕ್ಷಿಣೆ ನಾವು ಮಾಡೋದ್ರಿಂದ ಅದರಿಂದ ಪರಿಹಾರ ಖಂಡಿತವಾಗ್ಲೂ ಕೂಡ ಕಂಡುಕೋಬಹುದು. ಇನ್ನು ಎರಡನೇ ಪ್ರದಕ್ಷಿಣೆ ನಾವೇನ್ ಮಾಡ್ತೀವಲ್ವಾ, ಅದು ನಮ್ಮಲ್ಲಿ ಇರುವಂತ ಕೆಲವೊಂದು ಸರಿ ತಪ್ಪುಗಳನ್ನ ಈಗ ನಮ್ಮ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ. ನಾನು ಎಷ್ಟೇ ಒಪ್ಕೊಂಡಿಲ್ಲ ಅಂದ್ರೂ ಕೂಡ ನನಗೆ ಇನ್ಸೈಡ್ ಅಂತ ಏನ್ ಹೇಳ್ತೀವಿ, ಒಳಗಡೆ ನಮ್ಗೊಂದು ಗೊತ್ತಿರುತ್ತೆ, ನಾನು ಏನಾರು ಒಂದು ತಪ್ಪು ಮಾಡಿರ್ತೀನಿ, ಅದಕ್ಕೆ ನನ್ನ ಜೀವನದಲ್ಲಿ ಒಳ್ಳೇದಾಗ್ತಾ ಇಲ್ಲ, ತಪ್ಪುಗಳನ್ನ ತಿದ್ಕೋತೀನಿ. ಇನ್ನು ಕೆಲವ್ರಿಗೆ ನಾನು ಮಾಡಿದಂಥ ತಪ್ಪುಗಳು ಗೊತ್ತಿರಲ್ಲ, ತಿದ್ಕೋಬೇಕು, ದೇವರೇ ಅದು ನಾನೇನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಅದರಿಂದ ಮುಕ್ತಿ ಕೊಟ್ಟು ನನ್ನ ಜೀವನದಲ್ಲೂ ಕೂಡ ಒಳ್ಳೇದು ಮಾಡುವಂಥ ಒಂದು ಕೋರಿಕೆ ಇರುತ್ತೆ, ಬೇಡಿಕೆ ಇರುತ್ತೆ ದೇವ್ರ ಹತ್ರ. ಅಂಥವ್ರು ಎರಡನೇ ಪ್ರದಕ್ಷಿಣೆ ಮಾಡೋದ್ರಿಂದ, ಎರಡನೇ ಒಂದು ರಾಯರ ಮಠದಲ್ಲಿ ಎರಡು ಎರಡನೇ ಪ್ರದಕ್ಷಿಣೆ ಮಾಡೋದ್ರಿಂದ ಅದರಿಂದ ಮುಕ್ತಿ ಹೊಂದ್ಬೋದು. ನಮ್ಮಲ್ಲಿರುವಂಥ ಅಹಂಕಾರಗಳನ್ನು ಕೂಡ ನಾವು ಅದು ತೆಗೆದಾಕತ್ತೆ, ನಮ್ಮ ಜೀವನದಲ್ಲೂ ಕೂಡ ಒಂದು ಒಳ್ಳೆಯ ಮಾರ್ಗದಲ್ಲಿ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಮೂರನೇ ಪ್ರದಕ್ಷಿಣೆ ಇದೆಯಲ್ಲ, ನೆಮ್ಮದಿ. ನೆಮ್ಮದಿ ಇದು ತುಂಬಾ ಜನಕ್ಕೆ ಮುಖ್ಯ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಯರ ಮಠಕ್ಕೆ ಹೋದಾಗ ತುಂಬಾ ಜನಗಳು ಮೂರು ಪ್ರದಕ್ಷಿಣೆಗಳನ್ನ ಹಾಕೋದನ್ನ ನೋಡಿರ್ತೀರ ನೀವು. ಇದು ಮೂರನೇದು ಹೇಳ್ತಾ ಇರೋದು ನಾನು. ಎರಡು ಎರಡರ ಬಗ್ಗೆ ಅಂತೂ ನಿಮ್ಗೆ ಹೇಳ್ಕೊಟ್ಬಿಟ್ಟೆ. ಮೂರನೇದು ಏನಂತಂದ್ರೆ ನೆಮ್ಮದಿ. ಯಾವುದೋ ಒಂದು ವಿಚಾರ, ಯಾವುದೋ ಒಂದು ಘಟನೆ ನಡೆದಿರೋದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀರಾ. ಮನೆಯವ್ರು ಎಷ್ಟು ಹೇಳಿದ್ರು ಕೂಡ ಕೆಲವೊಂದು ವಿಚಾರಗಳಿಂದ ಕೆಲವೊಂದು ವ್ಯಕ್ತಿಗಳನ್ನ ಮರೆಯೋಕ್ಕಾಗ್ದಿರೋದಾಗಿರ್ಬೋದು, ಕೆಲವೊಂದು ಘಟನೆಗಳನ್ನ ನೀವು ಮರೆಯೋಕ್ಕಾಗ್ದಿರೋದಾಗಿರ್ಬೋದು, ಮತ್ತೆ ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನ ಯಾರ ಹತ್ರ ಕೂಡ ನೀವು ಹೇಳ್ಕೊಳ್ಳೋಕೆ ಆಗದೆ ಆಗ್ದಂಗೆ ಒದ್ದಾಡ್ತಾ ಇರ್ತೀರ. ನಿಮ್ಮ ಮನಸ್ಸಲ್ಲೇ ಏನೋ ಒಂದು ವಿಷಯದಲ್ಲಿ ಏನೋ ಒಂದು ನಡೆದೋಗಿರುತ್ತೆ ನಿಮ್ಮ ಜೀವನದಲ್ಲಿ, ಅಥವಾ ಉತ್ಸಾಹ ಅನ್ನೋದೇ ಇರಲ್ಲ ನಿಮ್ಮ ಜೀವನದಲ್ಲಿ. ಏನೋ ಮಾಡ್ಬೇಕಂತ ಅಂತಿರ್ತೀರಾ, ಇವಾಗ ನಿಮಗೆ ಹೊಟ್ಟೆ ತುಂಬ ಊಟನೇ ಸೇರ್ತಾ ಇಲ್ಲ, ಇದು ನಿಮ್ಮ ಪರಿಸ್ಥಿತಿ ಅಲ್ವಾ? ಹೊಟ್ಟೆ ತುಂಬ ಊಟನೇ ಸೇರ್ತಾ ಇಲ್ಲ, ಕಣ್ ತುಂಬ ನಿದ್ದೆ ಬರ್ತಾ ಇಲ್ಲ, ಊಟ ಮಾಡೋಕ್ಕೂ ಕೂಡ ಮನಸ್ಸಿಲ್ಲ, ಹಸಿವಿದೆ ಊಟ ಮಾಡೋಕೆ ಮನಸ್ಸಿಲ್ಲ, ನೆಮ್ಮದಿ ಇಲ್ಲ. ಇದೆಲ್ಲವೂ ಕೂಡ ಮುಖ್ಯವಾಗಿ ನೆಮ್ಮದಿ ಇದ್ರೆ ಸಾಧ್ಯ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ, ನಗು ಅನ್ನೋದಿಲ್ಲ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ, ಉತ್ಸಾಹ ಅನ್ನೋದಿಲ್ಲ, ನನಗೂ ತುಂಬ ಕನಸಿದೆ ಬಟ್ ಉತ್ಸಾಹ ಅನ್ನೋದೇ ಬರ್ತಾ ಇಲ್ಲ, ನನಗೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ ಅನ್ನೋರು ರಾಯರ ಮಠಕ್ಕೆ ಹೋಗಿ ಮೂರು ಸುತ್ತುಗಳನ್ನು ಅಂದರೆ ಮೂರು ಪ್ರದಕ್ಷಿಣೆ ಸೇವೆನ ಮಾಡೋದ್ರಿಂದ ಮೊದಲನೇದಾಗಿ ಬ್ರಹ್ಮಹತ್ಯೆ ದೋಷದಿಂದ ಪರಿಹಾರ ಕಂಡ್ಕೋಬಹುದು. ಎರಡನೇದಾಗಿ ನಿಮ್ಮ ನೀವು ಮಾಡಿದಂಥ ಗೊತ್ತೋ ಗೊತ್ತಿಲ್ಲದೆ ಮಾಡಿದಂಥ ಕೆಲವೊಂದು ತಪ್ಪುಗಳಿಂದ ನೀವು ಮುಕ್ತಿ ಹೊಂದಬಹುದು, ಅದರಿಂದ ಕೂಡ ಪರಿಹಾರ ಕಂಡ್ಕೋಬಹುದು. ಮೂರನೇದಾಗಿ ನೆಮ್ಮದಿ ಕೂಡ ಕಂಡ್ಕೋಬಹುದು. ಈ ಎಲ್ಲದರಿಂದ ಕೂಡ ಯಾರನ್ನೂ ಮರೆಯೋಕ್ಕಾಗ್ತಿಲ್ಲ, ಏನೇ ಇರಲಿ ನಿಮ್ಮ ಜೀವನದಲ್ಲಿ ಅದರಿಂದ ಮುಕ್ತಿ ಹೊಂದಿ ನೀವು ಚೆನ್ನಾಗಿರ್ಬೋದು.
ಇನ್ನು ಇನ್ನು ಕೆಲವ್ರಿಗೆ ಏನಿರುತ್ತೆಪ್ಪ ಅಂತ ಅಂದರೆ, ನಾನು ಒಂದು ಗುರಿನ ಇಟ್ಕೊಂಡಿದ್ದೀನಿ ಅಥವಾ ನಾನು ಬೇರೆ ಎಲ್ಲೋ ಹೊರ ಹೊರದೇಶಕ್ಕೆ ಹೋಗಿ ನಾನು ಜಾಬ್ ಮಾಡ್ಬೇಕನ್ನೋದಿರುತ್ತೆ, ದೊಡ್ಡ ದೊಡ್ಡ ಕನಸುಗಳಿರುತ್ತೆ, ಆ ಸಾಧನೆ ಅನ್ನೋದಿರುತ್ತೆ. ಆ ಸಾಧನೆ ಮುಟ್ಟೋಕ್ಕೆ ನಿಮ್ಗೆ ಏನಾದರೂ ಅಡೆತಡೆಗಳು ಬರ್ತಾ ಇದೆ, ನನಗೆ ಛಲ ಇದೆ, ಅದನ್ನು ಮುಟ್ತೀನಿ ಅನ್ನೋ ನನಗೆ ಒಂದು ನನ್ನಲ್ಲಿ ಶಕ್ತಿ ಇದೆ, ನನ್ನಲ್ಲಿ ಇದೆ ಎಲ್ಲವೂ ಕೂಡ, ಆದರೆ ನನಗಲ್ಲಿ ಆಗೋಕ್ಕಾಗ್ತಾ ಇಲ್ಲ, ಅಲ್ಲಿ ಮುಟ್ಟೋಕ್ಕಾಗ್ತಾ ಇಲ್ಲ, ಕೆಲವೊಂದು ಅಡೆತಡೆಗಳು ಬರ್ತಾ ಇದೆ ಅನ್ನೋರು ರಾಯರ ಮಠಕ್ಕೆ ಹೋಗಿ ಐದು ಪ್ರದಕ್ಷಿಣೆನ ಹಾಕೋದ್ರಿಂದ ನೀವು ಇದರಿಂದ ಖಂಡಿತವಾಗ್ಲೂ ಕೂಡ ಮುಕ್ತಿ ಹೊಂದಬಹುದು. ನೀವು ಕಂಡಂಥ ಕನಸನ್ನ ಖಂಡಿತ ನೀವು ಮುಟ್ಟಬಹುದು. ರಾಯರು ನಿಮ್ಮ ಜೊತೆಗಿದ್ದೇ ಕಾಪಾಡ್ತಾರೆ, ನಿಮ್ಮನ್ನ ರಾಯರೇ ಕರ್ಕೊಂಡೋಗ್ಬಿಡ್ತಾರೆ ಅಂತ ಅನ್ಕೊಳ್ಳಿ, ಸೋಲೋದಕ್ಕೆ ರಾಯರು ಬಿಡೋದಿಲ್ಲ. ಇನ್ನು ಕೆಲವರಿಗೆ ಮಕ್ಕಳಾಗ್ತಾ ಇಲ್ಲ ಅನ್ನೋದು ತುಂಬಾನೇ ಇರುತ್ತೆ. ನಾವು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ಬಿಟ್ಟಿವಿ, ಎಲ್ಲ ಕೇಳಿದ್ವಿ, ಡಾಕ್ಟರ್ ಹತ್ರ ಕೂಡ ಕೇಳ್ಕೊಂಡಿವಿ, ಎಲ್ಲ ಸರಿಯಾಗಿದೆ, ಮತ್ತೆ ನಮಗೆ ಮಕ್ಕಳಾಗ್ತಾ ಇಲ್ಲ ಅನ್ನೋಂಥವ್ರು ರಾಯರ ಮಠಕ್ಕೆ ಹೋದಾಗ ಒಂಬತ್ತು ಪ್ರದಕ್ಷಿಣೆನ ಹಾಕೋದ್ರಿಂದ ಖಂಡಿತವಾಗ್ಲೂ ಕೂಡ ರಾಯರು ನಿಮಗೆ ಮಕ್ಕಳನ್ನ ಪ್ರಸಾದಿಸ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಕೆಲವರಿಗೆ ವಿಚಿತ್ರ ಏನಂದ್ರೆ ಶತ್ರು ಬಾಧೆ. ಅಂದ್ರೆ ನೀವೊಂದು ಕೆಲವು ತಪ್ಪುಗಳನ್ನೇ ಮಾಡಿರಲ್ಲ, ಆ ಊರವರೆಲ್ಲ ನಿಮ್ಮ ಬಗ್ಗೆ ಏನೋ ಮಾತಾಡೋದು, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಅಥವಾ ನಿಮಗೆ ಕೆಟ್ಟದಾಗಿ ಮಾತಾಡುವಂಥದ್ದು, ನಿಮ್ಮ ಬಗ್ಗೆ ಏನೇನೋ ಮಾತಾಡುವಂಥದ್ದು, ಮಾಡಿದ ತಪ್ಪು ಮಾಡಿ ಅನ್ಸ್ಕೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ತಪ್ಪೇ ಮಾಡ್ದೇನೆ ನೀವು ಅನ್ಸ್ಕೊಳ್ಳೋದು ಅನ್ನೋದು ಇದೆಯಲ್ಲ, ಅದು ತುಂಬಾನೇ ನೀವು ಅದನ್ನು ಸಹಿಸೋಕ್ಕೂ ಕೂಡ ಆಗಲ್ಲ. ಇಲ್ಲ ನಾನು ಮಾಡಿಲ್ಲ ಅಂದ್ರೂ ಕೂಡ ಕೆಲವರು ಒಪ್ಕೋತಾ ಇರಲ್ಲ. ಅಂಥವರೆಲ್ಲ ರಾಯರ ಮಠಕ್ಕೆ ಹೋಗಿ ಹನ್ನೊಂದು ಸುತ್ತು ಪ್ರದಕ್ಷಿಣೆನ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅಲ್ವಾ, ನೀವು ರಾಯರ ಹತ್ರ ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಅದರಿಂದ ಕೂಡ ಮುಕ್ತಿ ಹೊಂದ್ಬೋದು. ಖಂಡಿತ ಬರ್ತಾ ಬರ್ತಾ ನಿಮ್ಮ ಜೀವನ ತುಂಬ ಚೆನ್ನಾಗೂ ಇರುತ್ತೆ. ಯಾರು ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿರ್ತಾರಲ್ಲ ಅವರಿಗೂ ಕೂಡ ಗೊತ್ತಾಗುತ್ತೆ ನೀವೇನು, ನೀವೆಂಥವ್ರು, ನಿಮ್ಮ ಮನೆ ಪರಿಸ್ಥಿತಿ ಏನು, ನಿಮಗೆ ಮಾತಾಡಬಾರ್ದಿತ್ತು, ಒಬ್ಬರ ಕಷ್ಟಗಳನ್ನ ನೋಡಿ ನಾವು ಮಾತಾಡಬಾರ್ದಿತ್ತು ಅನ್ನೋಂಥ ಅರಿವು ಮೂಡುವ ಹಾಗೆ ರಾಯರೇ ಮಾಡ್ತಾರೆ. ಇದೆಲ್ಲವೂ ಕೂಡ ಪ್ರದಕ್ಷಿಣೆನ ನಾವು ಹೆಂಗೆ ಮಾಡಬೇಕು, ಪ್ರದಕ್ಷಿಣೆಯ ವಿಶೇಷತೆ ಏನು ಅನ್ನೋದು ನೀವೆಲ್ಲರೂ ಕೂಡ ತಿಳ್ಕೊಂಡ್ರಿ. ಆದರೆ ಪ್ರದಕ್ಷಿಣೆನ ಮಾಡುವ ಮುಂಚೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಯಾಕಂದರೆ ನಾವು ಕೆಲವೊಂದು ಸಲ ಏನು ಮಾಡ್ಬಿಡ್ತೀವಿ, ಪ್ರದಕ್ಷಿಣೆನ ಮಾಡ್ತಾ ಇರ್ತೀವಿ, ಕೈಲಿ ಮೊಬೈಲ್ ಹಿಡ್ಕೊಳ್ಳೋದಾಗಿರ್ಬೋದು, ಆ ಕಡೆ ಈ ಕಡೆ ನೋಡೋದಾಗಿರ್ಬೋದು, ಮೇಲೋ ಕೆಳಗೋ ನೋಡುವಂಥದ್ದಾಗಿರ್ಬೋದು, ಅವ್ರು ಇವ್ರನ್ನ ನೋಡುವಂಥದ್ದಾಗಿರ್ಬೋದು. ದಯವಿಟ್ಟು ಕೂಡ ಮಾಡಬಾರ್ದು. ಈಗ ನಾವು ಇಷ್ಟೊಂದು ನೊಂದು ಬೆಂದು ರಾಯರ ಹತ್ರ ಹೋಗಿದ್ದೀವಿ ಅಂದರೆ ಅಲ್ಲಿ ರಾಯರ್ ಮಾತ್ರ ನಮಗೆ ಮುಖ್ಯ ಆಗಿರಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಭಕ್ತಿ ಮನಸ್ಸಲ್ಲಿ ತಗೊಂಡು ರಾಯರ ಹತ್ರ ಕೇಳ್ಕೋಬೇಕು. ಯಾರೆಲ್ಲ ಈ ಥರ ಪ್ರದಕ್ಷಿಣೆ ಮಾ ಪ್ರದಕ್ಷಿಣೆ ಸೇವೆನ ಇಟ್ಕೋತಿರಲ್ವಾ, ಪ್ರದಕ್ಷಿಣೆ ಸೇವೆನ ನಾನು ಮಾಡ್ಬೇಕಂತಿರ್ತೀರಲ್ವಾ, ಎರಡು ಗುರುವಾರ ಮಾಡಿ ಅಥವಾ ಐದು ಗುರುವಾರಗಳು ಇದನ್ನ ಮಾಡಿ, ಆಯ್ತಾ? ಮಕ್ಕಳಾಗಿಲ್ಲ ಅನ್ನೋರಾಗಿರ್ಬೋದು, ಶತ್ರು ಬಾಧೆಯಿಂದ ಒದ್ದಾಡ್ತಿರೋರಾಗಿರ್ಬೋದು, ಗುರಿನ ಇಟ್ಕೊಂಡಂಥವ್ರಾಗಿರ್ಬಹುದು, ಅಥವಾ ಜೀವನದಲ್ಲಿ ನೆಮ್ಮದಿ ಇಲ್ಲ ನನಗೆ ಅನ್ನುವಂಥವ್ರಾಗಿರ್ಬೋದು. ಮೂರು ಪ್ರದಕ್ಷಿಣೆ ಮಾಡುವಂಥವ್ರಿಗೆ ಯಾರು ಮಾಡ್ಬೇಕಂತ ಕೂಡ ಹೇಳ್ದೆ, ನಿಮಗೆಲ್ಲವೂ ಕೂಡ ಗೊತ್ತಾಗಿದೆ ಅನ್ಕೊಂತೀನಿ. ಮಾಡಬೇಕಾದ್ರೆ ಮೊದಲನೇ ದಿನ ಏನು ಮಾಡಬೇಕು, ನೀವು ಸ್ವಲ್ಪ ತುಳಸಿನ ತೊಗೊಂಡೋಗ್ಬಿಡಿ. ನಿಮ್ಗೆ ಏನೂ ಆಗಿಲ್ಲ ಅಂದರೂ ಕೂಡ ತುಳಸಿನ ತೊಗೊಂಡೋಗಿ ರಾಯರ ಮಠಕ್ಕೆ. ತುಳಸಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಮೊದಲನೇದಾಗಿ ನಮ್ಮ ರಾಯರಿಗೆ ತುಳಸಿ ಅಂದರೆ ತುಂಬಾ ಇಷ್ಟ. ಎರಡನೇದಾಗಿ ನೀವು ನೀವು ಮಠಕ್ಕೆ ಕೊಡುವಂಥ ತುಳಸಿ ಇದೆ ಅಲ್ವಾ, ಆ ಸೇವೆ ಏನಿದೆ ಅಲ್ಲ, ಅದು ನೇರವಾಗಿ ತುಳಸಿ ಅನ್ನೋದು ಬೃಂದಾವನಕ್ಕೆ ಮುಟ್ಟುತ್ತೆ.
ತುಳಸಿನ ಕೊಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಏನೇನಿದೆ ಎಲ್ಲವನ್ನೂ ಕೂಡ ಕೇಳ್ಕೊಂಡೇ ಅಲ್ಲಿ ಅರ್ಚಕರ ಕೈಗೆ ಕೊಡ್ಬೇಕು. ನೀವು ಎಲ್ಲವನ್ನೂ ಕೂಡ ಕೇಳ್ಕೊಂಡು, ಹಿಂಗಿದೆ ಸ್ವಾಮಿ ಈ ಸೇವೆಗೋಸ್ಕರ ಇದಕ್ಕೋಸ್ಕರ ಈ ಒಂದು ಸೇವೆನ ಮಾಡ್ತಾ ಇದ್ದೀನಿ, ಹಂಗಂದ್ಬಿಟ್ಟು ನನಗೆ ಒಳ್ಳೇದಾದ ತಕ್ಷಣ ನನ್ನ ಮಠಕ್ಕೆ ಬರೋದು ನಿಲ್ಸೋದೇ ಇಲ್ಲ ಸ್ವಾಮಿ, ನನ್ನ ಜೀವ ಇರೋವರೆಗೂ ನನ್ನ ಮಠಕ್ಕೆ ಬರ್ತಾ ಇರ್ತೀನಿ, ನನಗೆ ಆದಾಗ ಆದಾಗ ಬರ್ತೀನಿ, ಅವತ್ತು ಇವತ್ತಂತಿಲ್ಲ. ಆದರೆ ಎರಡು ಗುರುವಾರ ಆಗಲಿ ಐದು ಗುರುವಾರ ಆಗಲಿ ನಾನು ಬಂದು ಈ ಥರ ಪ್ರದಕ್ಷಿಣೆನ ಮಾಡ್ತೀನಿ ಸ್ವಾಮಿ, ನನಗಾದಷ್ಟು ಸೇವೆನ ನಾನು ಮಾಡ್ತೀನಿ, ನಿಮ್ಮ ಸೇವೆನ ನಿಮ್ಮ ಸೇವೆ ಮಾಡುವಂಥ ಭಾಗ್ಯ ಸಿಕ್ಕಿರೋದೇ ನನ್ನ ಪುಣ್ಯ ಅಂತ ಈ ಥರ ಕೇಳ್ಕೊಳ್ಳಿ ರಾಯರ ಹತ್ರ. ಇದೇ ಥರ ಕೇಳ್ಕೊಳ್ಳಿ ರಾಯರ ಹತ್ರ. ಈ ಥರ ನೀವು ಕೇಳ್ಕೊಳ್ಳೋದು ಏನಿದೆ ಅಲ್ಲ ರಾಯರಿಗೆ, ಯಾವ ಥರ ಮುಟ್ಟುತ್ತಂತ ಅಂದರೆ ತನ್ನ ಮಗು ಬಂದು ರಾಯರ ಹತ್ರ ಹೇಳ್ಕೊತಾ ಇದ್ದಾರೆ ನೋವನ್ನ ಅನ್ನೋ ರೀತಿ ರಾಯರಿಗೆ ಮುಟ್ಟುತ್ತೆ. ಅಷ್ಟು ನಮ್ಮ ರಾಯರಿದಾರಲ್ಲ, ಅದಕ್ಕೆ ಹೇಳೋದು ಕಲಿಯುಗದ ಕಾಮಧೇನು ನಮ್ಮ ರಾಯರು, ರಾಯರ ಮನಸ್ಸು ಹೂವಿನ ಹಾಗೆ ಅಂತ ಅದಕ್ಕೋಸ್ಕರ ಹೇಳೋದು. ಖಂಡಿತ ಮುಟ್ಟುತ್ತೆ ರಾಯರಿಗೆ. ನೋಡಿ, ನಾನು ಒಂದು ಹೇಳ್ಬಿಡ್ತೀನಿ, ನಂಬಿಕೆ ಇಲ್ಲ ಅಂದರೆ ಯಾವುದು ಕೂಡ ಆಗೋದಿಲ್ಲ. ಸತ್ಯವಾಗ್ಲು ನಂಬಿಕೆ ಇಲ್ಲ ಅಂದರೆ ಯಾವುದು ಕೂಡ ಆಗೋದಿಲ್ಲ. ಇವತ್ತು ನಿಮಗೆ ವಿಪರೀತ ಕಷ್ಟ ಇರಲಿ, ವಿಪರೀತ ನೋವುಗಳಿರಲಿ, ಅಥವಾ ಏನೋ ನೀವು ಕಳ್ಕೊಂಬಿಟ್ಟೆ ಅಂತ ಆಗಲಿ, ಖಂಡಿತವಾಗ್ಲೂ ಬೇಜಾರಾಗಬೇಡಿ. ಇದು ಒಂದು ನನ್ನ ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ. ಯಾವತ್ತು ನಾನು ನನ್ನ ಕಣ್ಮುಂದೆ ರಾಯರಿದ್ದಾರೆ, ಅದು ಕೇವಲ ಫೋಟೋ ಅಲ್ಲ, ಅದು ಕೇವಲ ಗರ್ಭಗುಡಿಲಿರುವಂಥ ಒಂದು ಬೃಂದಾವನ ಮಾತ್ರ ಅಲ್ಲ, ಅದು ರಾಯರೇ ಅಲ್ಲಿ ಕುಂತಿದ್ದಾರೆ ರಾಯರಂತ ನಾನು ಯಾವಾಗ ನಂಬೋಕೆ ಶುರು ಆದೆ ನೋಡಿ, ಖಂಡಿತವಾಗ್ಲೂ ಹೇಳ್ತೀನಿ, ಅದು ನನಗೆ ಯಾವತ್ತೂ ಫೋಟೋ ಅಂತ ಅನಿಸಿಲ್ಲ. ನನ್ನ ಅಪ್ಪ ಅಲ್ಲಿ ಕುಂತಿದ್ದಾರೆ, ಸ್ವಾಮಿ ಶ್ರೀಹರಿಯನ್ನ ಶ್ರೀಹರಿಯ ಜ್ಞಾನವನ್ನ ಮಾಡ್ತಾ ಇದ್ದಾರೆ ಅಂತಾನೆ ನಾನು ಯಾವಾಗಲೂ ಕೂಡ ನೋಡೋದು. ಎಷ್ಟೇ ಇದ್ರೂ ಕೂಡ ರಾಯರು ನಮ್ಮ ಕಷ್ಟಗಳಿಗೆ ತುಂಬ ಬೇಗ ಸ್ಪಂದಿಸ್ತಾರೆ, ತುಂಬ ಬೇಗ ಸ್ಪಂದಿಸ್ತಾರೆ. ನೀವು ನಿಮ್ಮ ಕೋರಿಕೆಗಳು ಏನೇ ಇರಲಿ, ಆದರೆ ರಾಯರು ಇದ್ದಾರೆ ಅನ್ನುವಂಥ ನಂಬಿಕೆ ಇದೆಯಲ್ಲ ನಿಮ್ಮಲ್ಲಿ ತುಂಬ ಬಲವಾಗಿರಬೇಕು, ತುಂಬ ಬಲವಾಗಿರ್ಬೇಕು. ಇದ್ದಾಗ ಮಾತ್ರ. ಕೆಲವ್ರಿಗೆ ಹೆಂಗಂದ್ರೆ ರಾತ್ರಿ ಏನೋ ಕೇಳ್ಕೊಂಡಿರ್ತಾರೆ, ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಆಗಿದ್ದೆ. ನಿಜವಾಗ್ಲೂ ಹೇಳ್ತಾ ಇರೋದು ಇದು. ಕೆಲವರಲ್ಲಿ ಕೆಲವರ ಜೀವನದಲ್ಲಿ ರಾಯರ ಒಂದು ಅದ್ಭುತವಾದ ಒಂದು ಪವಾಡಗಳನ್ನ ಹೆಂಗ್ ನೋಡ್ತಾ ಇದ್ರೆ, ಪವಾಡಗಳನ್ನ ಅಂತ ಅಂದ್ರೆ ರಾತ್ರಿ ಏನೋ ಕೇಳ್ಕೊಂಡಿರ್ತಾರೆ ಅಥವಾ ಮನ್ಸಲ್ಲಿ ಏನೋ ಅನ್ಕೊಂಡಿರ್ತಾರೆ, ರಾಯರೇ ಇದನ್ನೊಂದು ಮಾಡ್ಕೊಟ್ಬಿಡಿ ರಾಯರೇ, ತುಂಬಾನೇ ನಂಬಿದ್ದೀನಿ ನಿಮ್ಮನ್ನ, ದಯವಿಟ್ಟು ಕೈ ಬಿಡಬೇಡಿ ಅಂತ ಕೇಳ್ಕೊಂಡಿರ್ತಾರೆ. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಏನೋ ಒಂದು ಶುಭ ಸೂಚನೆಯನ್ನ ರಾಯರು ಕೊಟ್ಟೇ ಬಿಡ್ತಾರೆ. ಎಂತೆಂಥವ್ರ ಜೀವವನ್ನ ಉಳಿಸಿದಾರೆ ರಾಯರು. ಕೆಲವರು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟಿರ್ತಾರೆ, ಇವರು ಉಳಿತಾರೋ ಇಲ್ಲೋ ಅನ್ನೋದು ಗೊತ್ತಿರಲ್ಲ, ಅಂಥವ್ರ ಜೀವವನ್ನು ಸಹ ರಾಯರು ಉಳಿಸಿದ್ದಾರೆ. ಇದೆಲ್ಲ ಎದಕ್ಕೆ ಹೇಳಿ? ರಾಯರಿದ್ದಾರೆ ಅನ್ನುವಂಥ ನಂಬಿಕೆನೆ, ನಂಬಿಕೆನೇ ಇದು. ನಮ್ ನಮ್ ನಂಬಿಕೆ ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಏನೂ ಸಹ ಆಗೋದಿಲ್ಲ. ಖಂಡಿತ ಹೇಳ್ತಾ ಇದ್ದೀನಿ, ನಂಬಿಕೆ ಇದ್ರೇನೆ ಆಗತ್ತೆ. ನಾನು ಒಂದು ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ರಾಯರ ಮೇಲೆ ಒಂದು ನಂಬಿಕೆ ಇರಲಿ, ಖಂಡಿತವಾಗ್ಲೂ ಕೂಡ ಜನಗಳನ್ನ ನಂಬಿದ್ರೆ ಖಂಡಿತ ನೀವು ಆ ನೋವಿಗೊಳಗಾಗ್ತೀರೇನೋ, ಆದರೆ ರಾಯರನ್ನ ನಂಬಿದ್ರೆ ಖಂಡಿತ ನಿಮ್ಮ ಕಣ್ಣೀರ್ನ ರಾಯರು ಯಾವುದೋ ಒಂದು ರೂಪದಲ್ಲಿ ಬಂದು ಒರೆಸ್ತಾರೆ. ನಿಮ್ಮ ಮನಸ್ಸಲ್ಲಿರುವಂಥ ಒಂದು ಆ ಕೋರಿಕೆಗಳೇನಿದೆ ಅಲ್ವಾ, ನಿಮ್ಮ ನೋವೇನಿದೆ ಅಲ್ಲ, ನಾನು ಈ ವಿಡಿಯೋ ಮುಖಾಂತರನೇ ರಾಯರ ಹತ್ರ ಕೇಳ್ಕೊತಾ ಇದ್ದೀನಿ. ಈ ಕ್ಷಣಕ್ಕೆ ನಿಮ್ಮ ಮನಸ್ಸಲ್ಲಿ ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಮ ಮನಸ್ಸಲ್ಲಿರುವಂಥ ನೋವು ನಿಮಗೆ ನೆನಪಾಗ್ತಾ ಇದೆ, ನಿಮ್ಮ ಕೋರಿಕೆಗಳು ನೆನಪಾಗ್ತಾ ಇದೆ ನೋಡಿ. ಇದು ಸತ್ಯ, ನನಗೆ ಗೊತ್ತು.
ಇದೆಲ್ಲವೂ ಕೂಡ ಇವತ್ತು ಗುರುವಾರ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ರಾಯರ ಪಾದಕ್ಕೆ ಮುಟ್ಟಿದೆ, ಖಂಡಿತ ಮುಟ್ಟಿದೆ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಇದು ಅಕ್ಷರಶಃ ಸತ್ಯ, ನಿಮ್ಗೆ ಒಳ್ಳೇದಾಗಲೇಬೇಕು, ಆಗತ್ತೆ ಕೂಡ. ಯಾಕಂದರೆ ಒಂದು ಸ್ವಚ್ಛವಾದ ಮನಸ್ಸಿದೆ ನಿಮ್ಮಲ್ಲಿ, ಖಂಡಿತ ಒಳ್ಳೇದಾಗತ್ತೆ. ನನ್ನ ಜೊತೆಗೆ ಯಾರು ಇಲ್ಲ, ನನ್ಗೆ ಯಾರು ಕೈ ಹಿಡಿತಾರೆ ಯಾವುದು ಕೂಡ ಅನ್ಕೋಬೇಡಿ, ರಾಯರಿದ್ದಾರೆ ನಿಮ್ಮ ಜೊತೆಗೆ. ಮುಕ್ಕೋಟಿ ದೇವಾನುದೇವತೆಗಳಿಗೂ ಕೂಡ ತುಂಬಾನೇ ಪ್ರೀತಿಯ ಗುರುಗಳು ನಮ್ಮ ರಾಯರು, ಆಯ್ತಾ? ನಮ್ಮ ಗುರುಗಳಂದ್ರೆ ಮುಕ್ಕೋಟಿ ದೇವಾನುದೇವತೆಗಳಿಗೂ ಕೂಡ ತುಂಬಾನೇ ಇಷ್ಟ, ಪ್ರೀತಿಯಿಂದ ಕಾಣ್ತಾರಂತೆ ಎಲ್ಲ ದೇವರುಗಳು ಕೂಡ ನಮ್ಮ ರಾಯರ್ನ. ನಾವ್ ಹೆಂಗೆ ರಾಯರ್ನ ನನ್ನಪ್ಪ ಅಂತ ಪೂಜಿಸ್ತೀವೋ, ಮುಕ್ಕೋಟಿ ದೇವಾನುದೇವತೆಗಳು ಕೂಡ ಮಗು ಥರ ರಾಯರ್ನ ನೋಡ್ತಾರೆ, ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ರಾಯರು ಖಂಡಿತವಾಗ್ಲೂ ಕೂಡ ನಿಮಗೂ ಒಳ್ಳೇದು ಮಾಡ್ತಾರೆ. ಯಾವತ್ತು ಜೀವನದಲ್ಲಿ ಆತ್ಮವಿಶ್ವಾಸವನ್ನ ಕಳ್ಕೊಬೇಡಿ. ನನ್ನ ವಿಡಿಯೋ ಮುಖಾಂತರ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಬೇ ನನ್ನ ಕುಟುಂಬ ಅನ್ಕೊಂಡೇ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಆಯ್ತಾ? ಬೇರೆ ಯಾವ ಉದ್ದೇಶ ಸಹ ಇಲ್ಲ. ನಮ್ಮ ರಾಯರಿದ್ದಾರೆ, ಯಾವತ್ತೂ ಕೂಡ ಆತ್ಮವಿಶ್ವಾಸವನ್ನ ಕಳ್ಕೊಬೇಡಿ. ನಿಮ್ಗೇನೂ ಆಗಿಲ್ವಾ, ತುಳಸಿನ ಕೊಟ್ಟು ರಾಯರಿಗೆ ಕೈ ಮುಗೀರಿ. ಇನ್ನು ಮಠ ಇಲ್ಲ ನಮಗೆ, ಹತ್ತಿರದಲ್ಲಿ ಮಠ ಇಲ್ಲ, ಇದನ್ನ ಮಂತ್ರಾಲಯದಲ್ಲೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಹತ್ತಿರದಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ಮಾಡುವಂಥದ್ದು. ಇದೇನು ನಿಮಗೆ ಪ್ರದಕ್ಷಿಣೆ ಸೇವೆನ ನಾನು ಹೇಳಿದ್ನಲ್ವಾ, ಹತ್ತಿರದಲ್ಲಿರುವಂತಹ ರಾಯರ ಮಠಕ್ಕೆ ಹೋಗಿ ಮಾಡುವಂಥದ್ದು. ಇನ್ನು ನಮ್ಮ ಮನೆ ಹತ್ರ ಮಠ ಇಲ್ಲ ಅಂತ ಅಂದರೆ ರಾಯರ ಫೋಟೋ ಇದ್ದರೆ ರಾಯರನ್ನ ಪ್ರತಿ ಗುರುವಾರ ಪೂಜಿಸ್ತಾ ಬನ್ನಿ. ಆಡಂಬರ ಆಗಿಲ್ಲ ಅಂದರೂ ಕೂಡ ತುಳಸಿನ ಇಟ್ಟು ಎರಡು ಊದಿನ ಕಡೆನೇ ಹಚ್ಚಿ ದೀಪವನ್ನು ಹಚ್ಚಿ ಪೂಜಿಸಿ. ನೀವು ಅಷ್ಟು ಇಷ್ಟು ಅಂತಲ್ಲ, ನೀವು ಪೂಜಿಸ್ತಾ ಬನ್ನಿ. ಮನಸ್ಸಲ್ಲಿ ಯಾವಾಗಲೂ ನಮ್ಮ ರಾಯರಿದ್ದಾರೆ, ರಾಯರಿದ್ದಾರೆ. ಪ್ರತಿದಿನ ಎದ್ದ ತಕ್ಷಣ ಕೂಡ ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಅಂತ ಪೂಜಿಸ್ತಾ ಬನ್ನಿ. ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಆ ಕಡೆ ಈ ಕಡೆ ನೋಡೋ ಬದಲು ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಅಂತ ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಖಂಡಿತ ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿಗೆ ಅಷ್ಟೊಂದು ನೆಮ್ಮದಿನೂ ಸಹ ಕಾಣ್ತೀರಾ. ನೀವೇ ಮುಂದೊಂದು ದಿನಗಳಲ್ಲಿ ಈ ಈ ವಿಡಿಯೋ ಕಮೆಂಟ್ ಮಾಡ್ತೀರಾ, ಬ್ರದರ್ ನಾನು ನೋಡಿದ್ದೆ ನಿಮ್ಮ ವಿಡಿಯೋನ, ರಾಯರು ಇದ್ದಾರೆ ಅನ್ನೋಂಥದ್ದು ನಾನು ನನಗೆ ತೋರಿಸ್ಬಿಟ್ರು, ಖಂಡಿತ ನಮ್ಗೆ ಒಳ್ಳೇದಾಗಿದೆ, ರಾಯರಿದ್ದಾರೆ ನಿಜವಾಗ್ಲೂ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೀವೇ ಹೇಳ್ತೀರಾ. ಯಾಕಂತ ಅಂದರೆ ರಾಯರು ಇರೋದಷ್ಟು ಸತ್ಯ. ಈ ಮಾತನ್ನ ಸುಮ್ಮನೆ ಹೇಳಕ್ ಬರಲ್ಲ ನಾನು. ರಾಯರು ಇರೋದಷ್ಟು ಸತ್ಯ, ನಿಮ್ಗೆ ಒಳ್ಳೇದಾಗೋದು ಕೂಡ ಅಷ್ಟೇ ಸತ್ಯ. ಖಂಡಿತ ಒಳ್ಳೇದಾಗತ್ತೆ, ಒಳ್ಳೇದಾಗಲಿ.